ನಮಸ್ಕಾರ ವೀಕ್ಷಕರೇ, ನಂಬಿಕೆಯ ನೆಲೆಯಾಗಿ ಮನದ ನೋವಿಗೆ ಆಸರೆಯಾಗಿ ಕಾಯುವಂತಹ ಆರಾಧ್ಯ ಮೂರ್ತಿ ಮಹಾಲಿಂಗೇಶ್ವರ ದೇವರ ಜಾತ್ರೋತ್ಸವದ ಸಂದರ್ಭ. ಇವತ್ತು 6ನೇ ದಿನದ ಶ್ರೀ ದೇವರ ಪೇಟೆ ಸವಾರಿ. ಇವತ್ತು ಬನ್ನೂರು ಭಾಗದಲ್ಲಿ ಶ್ರೀ ದೇವರು ಪೇಟೆ ಸವಾರಿಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಹಲವಾರು ಕಟ್ಟೆಗಳಲ್ಲಿ ಶ್ರೀ ದೇವರು ಪೂಜೆಯನ್ನ ಸ್ವೀಕಾರ ಮಾಡ್ತಾರೆ. ಅದರಲ್ಲಿ ಸ್ವಲ್ಪ ಸ್ಪೆಷಲ್ ಆಗಿರುವಂಥದ್ದು ಅಂತ ಹೇಳಿದ್ರೆ ಜೋಡಿ ಕಟ್ಟೆ ಅನ್ನುವಂಥದ್ದು ಬನ್ನೂರಿನ ಆನೆ ಮಜಲಿನಲ್ಲಿ ಇರುವಂಥದ್ದು. ಇಲ್ಲಿಗೆ ಆನೆ ಮಜಲು ಅಂತ ಹೆಸರು ಬರೋದಕ್ಕೂ ಒಂದು ವಿಶೇಷವಾದಂತಹ ಹಿನ್ನೆಲೆ ಇದೆ. ಅದರ ಜೊತೆಗೇನೆ ಜೋಡಿ ಕಟ್ಟೆ ಇರುವಂಥದ್ದು. ಜೋಡಿ ಕಟ್ಟೆಗೆ ಶ್ರೀ ದೇವರು ಬರುವಂಥ ಹೊತ್ತಿನಲ್ಲಿ ದೊಂದಿ ಬೆಳಕಿನಲ್ಲಿ ಶ್ರೀ ದೇವರನ್ನ ಇಲ್ಲಿಗೆ ಬರಮಾಡಿಕೊಳ್ಳಲಾಗುತ್ತೆ. ಈ ಎಲ್ಲ ಒಂದು ಪುಣ್ಯದ ಕಾರ್ಯವನ್ನ ಹಿಂದಿನ ಹಿರಿಯರು ಮಾಡ್ಕೊಂಡು ಬಂದಿದ್ರು, ಅದನ್ನೇ ಇದೀಗಿನ ಈಗಿನ ತಲೆಮಾರುಗಳು ಕೂಡ ಮುಂದುವರಿಸಿಕೊಂಡು ಬಂದಿರುವಂಥದ್ದು. ಇಲ್ಲಿ ಶ್ರೀದೇವರಿಗೆ ಪೂಜೆಯನ್ನ ಸಲ್ಲಿಸುವಂತಹ ಸದಸ್ಯರಿದ್ದಾರೆ, ಕುಟುಂಬಸ್ಥರು ಇವರು. ಹಿಂದಿನ ಕಾಲದಲ್ಲಿ ಹಿರಿಯರು ಎಷ್ಟು ಭಕ್ತಿಯಿಂದ ಪೂಜೆಯನ್ನ ಸಲ್ಲಿಸ್ತಾ ಇದ್ರು ಅಷ್ಟೇ ಭಕ್ತಿಯಿಂದ ಮಹಾಲಿಂಗೇಶ್ವರ ದೇವರನ್ನ ಕಟ್ಟೆಗೆ ಬರಮಾಡಿಕೊಳ್ತಾರೆ. ಎರಡೂ ಕಟ್ಟೆಗಳಲ್ಲಿ ಕೂಡ ಶ್ರೀದೇವರಿಗೆ ಪೂಜೆ ಸಮರ್ಪಣೆಯಾಗುವಂಥದ್ದು. ಇದರ ಹಿನ್ನೆಲೆಯನ್ನ ಕೇಳಬೇಕು. ನಮಸ್ತೆ ಸರ್.
ನಮಸ್ತೆ.
ನಿಮ್ಮ ಹೆಸರು ಸರ್?
ನಾನು ವಿಜಯಕುಮಾರ್ ರೈ ಅಂತ.
ಓಕೆ ಸರ್, ಇಲ್ಲಿ ಜೋಡಿ ಕಟ್ಟೆ ಇರುವಂಥದ್ದು, ಅದರ ಹಿನ್ನೆಲೆ ಏನು ಅಂತ ಹೇಳೋದಾದ್ರೆ, ಹಾಗೇನೆ ಇಲ್ಲಿಗೆ ದೊಂದಿ ಬೆಳಕಿನಲ್ಲಿ ದೇವರನ್ನ ನೀವು ಬರಮಾಡಿಕೊಳ್ತೀರಾ, ಅದ್ರ ಬಗ್ಗೆ ಹೇಳೋದಾದ್ರೆ.
ಇದು ಸುಮಾರು 100 ವರ್ಷಗಳಿಂದ ಹೆಚ್ಚಿನ ಪುರಾತನವಾದ ಕಟ್ಟೆ ಇದು. ಈ ಕಟ್ಟೆಯನ್ನು ನಮ್ಮ ಮುತ್ತಜ್ಜ ಆನೆಮಜಲು ಫಕೀರಪ್ಪ ಶೆಟ್ಟಿಯವರು ಈ ಕಟ್ಟೆಯನ್ನು ನಿರ್ಮಾಣ ಮಾಡಿದ್ದಾರೆ. ದೊಂದಿ ಬೆಳಕು ಅಂತ ಹೇಳಿದ್ರೆ ಆವತ್ತಿನ ಆ ಕಾಲದಲ್ಲಿ ಈಗಿನ ಹಾಗೆ ವಿದ್ಯುತ್ತಿನ ವ್ಯವಸ್ಥೆಗಳು ಇರಲಿಲ್ಲ. ಆಗ ದೇವರಿಗೆ ಬೆಳಕಿನ ವ್ಯವಸ್ಥೆ ಇರುವಂಥದ್ದೇ ಈ ದೊಂದಿಯ ಬೆಳಕಿನಲ್ಲೇ ದೇವರು ಬರ್ತಾ ಇದ್ದದ್ದು. ಆದ ಕಾರಣ ಆ ಒಂದು ಪರಂಪರೆ ಇವಾಗಲೂ ಕೂಡ ಮುಂದುವರಿತಾ ಇದೆ. ಅದನ್ನು ನಾವು ನಿಲ್ಲಿಸಲಿಲ್ಲ. ಇವಾಗಲೂ ಕೂಡ ನಾವು ದೇವರನ್ನು ಆ ದೊಂದಿ ಬೆಳಕಿನ ಮುಖಾಂತರವೇ ನಮ್ಮ ಕಟ್ಟೆಗಳಿಗೆ ಬರಮಾಡಿಕೊಳ್ತಾ ಇದ್ದೇವೆ.
ಓಕೆ ಸರ್, ದೊಂದಿ ಹಿಡಿಯುವಂತ ಹೊತ್ತಿನಲ್ಲಿ ಇಷ್ಟು ದೊಂದಿ ಅಂತ ಲೆಕ್ಕ ಏನಾದರೂ ಇದೆಯಾ? ಆ ಥರ ಏನಾದರೂ ಇದೆಯಾ?
ಇಲ್ಲ, ನಮ್ಮ ಮನೆಯ ಇಬ್ಬರು ಯಾರಾದರೂ ಸದಸ್ಯರು ಎರಡು ದೊಂದಿಗಳನ್ನು ಹಿಡ್ಕೊಂಡು ಸ್ವಲ್ಪ ನಮ್ಮ ಕಟ್ಟೆಯಿಂದ ಒಂದು 50 ಮೀಟರ್ 100 ಮೀಟರ್ ಆಚೆಯಿಂದ ನಾವು ದೇವರನ್ನು ಸ್ವಾಗತ ಮಾಡ್ತಾ ಇದ್ದೇವೆ.
ಓಕೆ ಸರ್, ನೀವು ಸಣ್ಣ ವಯಸ್ಸಿನಿಂದಲೂ ಈ ಒಂದು ದೇವರನ್ನ ಬರಮಾಡಿಕೊಂಡಿದ್ದನ್ನು ನೋಡಿಕೊಳ್ತೀರಾ. ಹಾಗಾಗಿ ಅವಾಗಿನ ಕಾಲಕ್ಕೂ ಈಗ ಕಾಲಕ್ಕೂ ವ್ಯತ್ಯಾಸಗಳನ್ನ ಹೇಳೋದಾದ್ರೆ ಹೇಗಿದೆ ಬದಲಾವಣೆಗಳು?
ಅಲ್ಲ, ಆವಾಗಿನ ಕಾಲ ಅಂತ ಹೇಳಿದ್ರೆ ಈಗಿನ ರೀತಿಯ ಆಧುನಿಕತೆ ಇರಲಿಲ್ಲ. ದೇವರೊಟ್ಟಿಗೆ ಒಂದು 10-15 ಜನ ಮಾತ್ರ ಇರ್ತಿದ್ರು. ಅತ್ಯಂತ ಕಡಿಮೆ ಸಂಖ್ಯೆಯಲ್ಲಿ ದೇವರೊಟ್ಟಿಗೆ ಜನ ಇರ್ತಿದ್ರು. ನಾವು ಹೆಚ್ಚಾಗಿ ನಮ್ಮ ಮನೆಯವರೇ ಇಲ್ಲಿ ಜಾಸ್ತಿ ಜನ ಇರುವಂಥದ್ದು. ಈಗ ತುಂಬ ಬದಲಾವಣೆ ಆಗಿದೆ, ಸಾಕಷ್ಟು ಮನೆಗಳಾಗಿದೆ, ತುಂಬ ಜನಸಂಖ್ಯೆ ಹೆಚ್ಚಾಗಿದೆ. ಇವಾಗ ಅದೊಂದು ವಿಶೇಷತೆ, ದೇವರು ಬರುವಂಥದ್ದೇ ಜನರು ಅತ್ಯಂತ ವಿನೀತ ಭಾವದಿಂದ, ಭಕ್ತಿ ಭಾವದಿಂದ. ನೀವು ನೋಡ್ತಾ ಇದ್ದೀರಿ, ನಮ್ಮ ಕಟ್ಟೆಯಲ್ಲಿ ಸುಮಾರು 50ಕ್ಕೂ ಮಿಕ್ಕಿದ ಒಂದು ಹಣ್ಣು ಕಾಯಿಗಳನ್ನು ಇಟ್ಟಿದ್ದಾರೆ. ಅಂದರೆ ಇವತ್ತು ಅಷ್ಟು ಜನ ಇಲ್ಲಿ, ಜನಸಂಖ್ಯೆ ಅಷ್ಟಿದೆ, ಅಷ್ಟು ಮನೆಗಳು ಜಾಸ್ತಿ ಆಗಿದೆ. ಹಿಂದೆ ಈ ಭಾಗದಲ್ಲಿ ಒಂದು 3-4 ಮನೆಗಳು ಇದ್ದದ್ದಷ್ಟೇ. ನಾವು ಹೆಚ್ಚಾಗಿ ನಮ್ಮ ಮನೆಯವರೇ ಇಲ್ಲಿ ಸೇರ್ತಾ ಇದ್ದದ್ದು. ದೇವರೊಟ್ಟಿಗೆ ಒಂದು 10 ಜನ ಬರ್ತಾ ಇದ್ರು.
ಅಷ್ಟೇ.
ನಿಮ್ಮ ಕುಟುಂಬಸ್ಥರ ಒಟ್ಟಿಗೆನೆ ಊರಿನ ಜನ ಕೂಡ ಸೇರ್ಕೊಳ್ತಿದ್ದಾರೆ.
ಇವಾಗ ನಮ್ಮ ಮನೆಯವರ ಒಟ್ಟಿಗೆ ಇಲ್ಲೇ ನಮ್ಮ ಸುತ್ತಮುತ್ತಲಿನ ಪರಿಸರದ ಎಲ್ಲ ಭಕ್ತರು ಬರ್ತಾ ಇದ್ದಾರೆ.
ಸರ್, ನೀವು ಹೇಳಿದ್ರಿ ನಮ್ಮ ಮನೆಯ ಕುಟುಂಬದ್ದೇ ಎರಡು ಕಟ್ಟೆ ಅಂತ. ಅದು ಹೇಗೆ ಎರಡು ಕಟ್ಟೆ ಆಯ್ತು ಅಂತ ನೋಡೋದಾದ್ರೆ ಬೇರೆ ಕಡೆಯಲ್ಲಿ ಒಂದೇ ಕಟ್ಟೆ ಇದೆ, ಬಟ್ ಇಲ್ಲಿ ಎರಡು ಕಟ್ಟೆ ಹೇಗಾಯ್ತು?
ಇದು ಈ ಕಟ್ಟೆ
ಗಂಡ ಹೆಂಡತಿ ಕಟ್ಟೆ. ಅದು ನಮ್ಮ ಅಮ್ಮನ ಕಟ್ಟೆ, ಇದು ನಮ್ಮ ಅಮ್ಮನ ಕಟ್ಟೆ, ಇದು ನಮ್ಮ ಅಪ್ಪನ ಕಟ್ಟೆ. ಅದು ಫಸ್ಟ್ ನಮ್ಮ ಫಸ್ಟ್ ಇದು ಕಟ್ಟೆ ಇತ್ತು. ಆಮೇಲೆ ನಮ್ಮ ತಂದೆಯವರು ಈ ಕಟ್ಟೆ ಮಾಡಿಸಿ, ಅದು ನಮ್ಮ ಅಮ್ಮನ ಹೆಸರಲ್ಲಿ ಮಾಡಿಸಿ, ಅಲ್ಲಿ ಫಸ್ಟ್ ದೇವರು ಬಂದು ಅಲ್ಲಿ ಅಮ್ಮನ ಮನೆಯಲ್ಲಿ ಅಮ್ಮನ ಕಟ್ಟೆಯಲ್ಲಿ ಕೂತು ಬಿಟ್ಟು ಪೂಜೆ ಮಾಡಿಸ್ಕೊಂಡು ಪಪ್ಪನ ಕಟ್ಟೆಗೆ ಬರ್ತಾರೆ.
ಅದು ಯಾಕಾಗಿ ಮಾಡಿದ್ರು ಅನ್ನುವಂತ ಹಿನ್ನೆಲೆ ಏನಾದ್ರು ಗೊತ್ತಿದೆಯಾ?
ಇಲ್ಲ, ಅದು ಏನಾಯ್ತು ಗೊತ್ತುಂಟಾ, ಇದು ನಮ್ದಲ್ಲಿ ಅಳಿಯ ಕಟ್ ಸಂತಾನ ಅಲ್ವಾ, ಅದಾಗ್ಲಿ ಇದು ಗಂಡನ ಮನೆಯದ್ದಾಯ್ತಲ್ಲ. ಆಗ ನಮ್ಮ ಅಮ್ಮ ಒಬ್ಬಳೇ ಮಗಳು, ಅವಾಗೆ ಅಣ್ಣ ತಮ್ಮಂದಿರ್ಲಿಲ್ಲ. ಅದಕ್ಕೆ ನಮ್ಮ ಪಪ್ಪ ಅವಳ ಹೆಸರಲ್ಲಿ ಒಂದು ಬೇಕು ಅಂತ ಹೇಳಿ ಮಾಡಿದಾಗ.
ಓಕೆ, ನಿಮ್ಮ ಹೆಸರು?
ಹೇಮಾ. ನಾನು ಹೇಮಾ ಶೆಟ್ಟಿ. ನಾವು ಈಗುದು ಕನ್ಯಾನ ಅಂತ ಗೊತ್ತಿನಲ್ಲಿ. ಇದು ಆಣೆ, ನಮ್ಮ ತಂದೆಯವರು ಆಣೆ ಮಜಲ್ಲಿ ಇತ್ತು. ನಮ್ಮ ಅಮ್ಮನಿಗೆ ಅಣ್ಣ ತಮ್ಮಂದಿಗೆ ಆಗಲಿಲ್ಲ, ಒಬ್ಬರೇ ಹುಡುಗಿದ್ದದ್ದು. ಅದಕ್ಕೆ ನಮ್ಮ ಪಪ್ಪ ಅವಳ ಹೆಸರಲ್ಲಿಯೂ ನಾನೊಂದು ಮಾಡಿ ಅವಳ ಹೆಸರಲ್ಲಿ ಇರಬೇಕು ಅದು ಅಂತ ಮಾಡಿದ್ದಾರೆ.
ಅವರ ಪ್ರೀತಿಯನ್ನ ಅವ್ರು ತೋರಿಸಿದ್ರು.
ಹೌದು.
ಓಕೆ ಸರ್, ನಿಮ್ಮ ಹೆಸರು ಸರ್?
ಉದಯ್ ಕುಮಾರ್ ರೈ.
ಓಕೆ ಸರ್, ಜಾತ್ರೆಯ ಸಂಭ್ರಮ, ಕಟ್ಟೆ ಪೂಜೆಯ ಸಂಭ್ರಮ, ಏನ್ ಹೇಳ್ತೀರಾ?
ಭಾಳ ಖುಷಿ ಆಗ್ತದೆ. ಯಾಕಂದರೆ ಮುಂಚೆ ನಾವು ಚಿಕ್ಕಂದಿನಿಂದಲೇ ಇದೇ ಒಂದು ಪರಂಪರೆ ಮುಂದುವರ್ಸಿಕೊಂಡು ಬಂದಿದ್ದೇವೆ. ಮತ್ತು ಇವಾಗ ಎಲ್ಲ ಮುಂದುವರ್ಸಿಕೊಂಡು ಬಂದಿದ್ದೇವೆ. ಈಗ ನಾವು ದೊಂದಿಯಲ್ಲಿ ದೇವರನ್ನು ಎದುರು ಸ್ವಾಗತ ಮಾಡಿ ಇಲ್ಲಿ ಕಟ್ಟೆಯವರೆಗೆ ತರ್ತಾ ಇದ್ದೇವೆ.
ಇವತ್ತು ಯಾರೆಲ್ಲ ದೊಂದಿ ಹಿಡಿಯುವುದು?
ನಾನು ಮತ್ತು ನನ್ನ ಚಿಕ್ಕಪ್ಪ.
ಪ್ರತಿ ವರ್ಷ ನೀವೇ ಹಿಡಿಯುವುದು?
ನಾವೇ.
ತುಂಬ ವರ್ಷಗಳಿಂದ ಅವರೇ, ತುಂಬ ವರ್ಷಗಳಿಂದ ಈ ಕೆಲಸವನ್ನು ಅದೇ ನನ್ನ ಅಜ್ಜ, ಇವರು ನನ್ನ ಅಜ್ಜನ ಮಗ, ಇವರು ಈ ದೊಂದಿ ಹಿಡಿಯುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ನನಗೆ ಗೊತ್ತಿದ್ದ ಹಾಗೆ ಇನ್ನೊಂದು ಕಾರಣ ಇದೆ ಈ ಎರಡು ಕಟ್ಟೆ ಕಟ್ಟಲಿಕ್ಕೆ. ನಮ್ಮ ಅಜ್ಜ ಹೇಳಿದ ನೆನಪು, ನಮಗೆ ಸುಮಾರು ಇಲ್ಲಿ 28 ಎಕರೆ ಜಾಗ ಇತ್ತು ನಮಗೆ. ಆ ಜಾಗದ ಭದ್ರತೆಯ ದೃಷ್ಟಿಯಿಂದ ಕೂಡ ಇದನ್ನು ಮುಖ್ಯವಾಗಿ ಈ ಕಟ್ಟೆಯನ್ನು ಕಟ್ಟಿದ್ರು. ಅಂದರೆ ಈ ಕಟ್ಟೆ ಇದೊಂದು ನಮಗೆ ಹೆಬ್ಬಾಗಿಲಿನಾಗೆ, ಇದರ ನಂತರ ಪೂರ್ತಿ ನಮ್ಮ ಜಾಗ ಇತ್ತು. ಹಾಗೆ ಆ ಜಾಗದ ಭದ್ರತೆಯ ದೃಷ್ಟಿಯಿಂದ, ಆ ದೃಷ್ಟಿಯಿಂದಲೂ ಕೂಡ ಈ ಎರಡು ಕಟ್ಟೆಯನ್ನು ಕಟ್ಟಿದ್ರು ಅನ್ನೋದು ನಮ್ಮ ಹಿರಿಯರು ಹೇಳಿದ ನೆನಪು ನನಗೆ. ಆ ಒಂದು ಕಾರಣ ಕೂಡ ಇದೆ.
ಜಾತ್ರೋತ್ಸವ ಸಂದರ್ಭದಲ್ಲಿ ಮಾತ್ರ ಇಲ್ಲಿ ಪೂಜೆ ಆಗುತ್ತಾ, ಬೇರೆ ಏನಾದ್ರು ಕಾರ್ಯಕ್ರಮಗಳನ್ನ ಏನಾದ್ರು ಮಾಡ್ತೀರಾ?
ಇಲ್ಲ, ಇಲ್ಲಿಯವರೆಗೆ ಅಂಥ ಕಾರ್ಯಕ್ರಮಗಳು ನಾವು ಪ್ರಾರಂಭ ಮಾಡಲಿಲ್ಲ. ಒಂದು ಭಕ್ತಿಯಿಂದ ನಮ್ಮ ಶಕ್ತಿ ಅನುಸಾರ ಈ ಪೂಜೆಯನ್ನು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಬಹುಶಃ ಈಗಿನ ಹೊಸ ಯುವಕರು ಮಾಡೋ ಸಾಧ್ಯತೆ ಕೂಡ ಇದೆ. ಸದ್ಯಕ್ಕೆ ನಾವು ಕೇವಲ ಪೂಜೆಯನ್ನು ಮಾತ್ರ ಅಷ್ಟಕ್ಕೆ ನಾವು ಸೀಮಿತಗೊಳಿಸಿದ್ದೇವೆ.
Okay sir, thank you sir. ಈ ಭಾಗಕ್ಕೆ ಬನ್ನೂರು ಅಂತಾನೆ ಗೊತ್ತಿರುವಂಥದ್ದು, ಬಟ್ ಇಲ್ಲಿಗೂ ಆನೆ ಮಜಲು ಅಂತ ಹೇಳ್ತಾರೆ ಅಂತ. uppinangady ರೂಟಲ್ಲಿ ಹೋಗ್ಬೇಕಾದ್ರೆ ಸಿಗುವಂತ ಆನೆ ಮಜಲನೇ ಆನೆ ಮಜಲು, ಬಟ್ ಇಲ್ಲಿಗೂ ಆನೆ ಮಜಲು ಅಂತ ಹೇಳ್ತಾರೆ ಅನ್ನುವಂಥದ್ದು, ಅದರ ಹಿನ್ನೆಲೆ ಹೇಗೆ ಅಂತ?
ನಿಜವಾಗಿ ಸತ್ಯ ವಿಚಾರ ಹೇಳುವುದಿದ್ರೆ ಈ ಆನೆ ಮಜಲು ಅನ್ನುವಂಥದ್ದು ನಮ್ಮ ಮನೆಯ ಹೆಸರು ಇದು. ಈಗ ಈಗ ಇರುವಂಥ ಆನೆ ಮಜಲು ನಿಜವಾಗಿ ಅದದು ಗೋಮಾಲ, ಅದು ಗೋಗುಡ್ಡೆ ಅಂತ ಹೇಳ್ತಾ ಇದ್ರು. ಆದರೆ ಇತ್ತೀಚೆಗೆ ಅಲ್ಲಿ ಒಂದು ಆನೆ ಏನೋ ಅದು ಬಿದ್ದು ಏನೋ ಇದಾದ ಕಾರಣ ಅಲ್ಲಿಯ ಯುವಕರು ಅಲ್ಲಿ ಒಂದು ದೊಡ್ಡ ಆ ನೆನಪಿಗೆ ಸರ್ಕಲನ್ನು ಮಾಡಿ ಅಲ್ಲಿ ಆನೆ ಮಜಲು ಅಂತ ಅದಕ್ಕೆ ಹೆಸರಿಟ್ರು. ನಿಜವಾಗಿ ಅಂದರೆ ಆನೆ ಮಜಲು ಅನ್ನುವಂಥದ್ದು ನಮ್ಮ ಮನೆಯ ಹೆಸರು ಆನೆ ಮಜಲು. ಈಗ ಆನೆ ಮಜಲು ಅನ್ನುವಂಥದ್ದು ನಮ್ಮ ಮನೆಯ ಹೆಸರು. ಸುಮಾರು ನಮ್ಮ ಮನೆಯಲ್ಲಿ ಒಂದು 50ಕ್ಕಿಂತ ಹೆಚ್ಚು ಸದಸ್ಯರಿದ್ದರು ಆ ಸಂದರ್ಭದಲ್ಲಿ. ನಮ್ಮ ತರವಾಡಿನ ದೊಡ್ಡ ಮನೆ ಕೂಡ ಇತ್ತು. ಅದೇ ಈಗ ನಾನು ಹೇಳಿದ ಹಾಗೆ ಆನಂತರ ಒಂದು ಆನೆ ಬಂದು ಆ ಭಾಗದಲ್ಲಿ ಬಿದ್ದು ಏನೋ ಸತ್ತಾಗ ಅಲ್ಲಿಯ ಯುವಕರು ಒಂದು ಅಲ್ಲಿಂದ ಕಟ್ಟೆ ಕಟ್ಟಿ ಕಟ್ಟಿ ಅದು ಈಗ ಆನೆ ಮಜಲು ಅನ್ನುವಂಥದ್ದು ಆ ಭಾಗಕ್ಕೆ ನಿಜವಾಗಿ ಅದು ದೊಡ್ಡ ಗೋಮಾಲ, ಎಷ್ಟೋ ಒಂದು 10 15 ಎಕರೆಯ ಒಂದು ಗೋಮಾಲ, ಗೋವುಗಳು ಮೇಯುವಂಥ ಜಾಗ ಅದು. ಹಿಂದೆ ಎಲ್ಲ ಊರಿನ ಗೋವುಗಳು ಅಲ್ಲಿ ಬಂದು ಮೇಯ್ತಾ ಇದ್ದವು. ಅಲ್ಲಿ ಗೋವುಗುಡ್ಡೆ ಅಂತ ಹೆಸರಿತ್ತು. ಈಗ ಅದು ಸ್ವಲ್ಪ ಬದಲಾವಣೆ ಆಗಿ ಆನೆ ಮಜಲು ಅಲ್ಲಿ ಆಗಿದೆ. ನಮ್ಮ ಆನೆ ಮಜಲು ಇಲ್ಲೇ ಇದೆ. ನಿಜವಾಗಿ ಆನೆ ಮಜಲು ಅನ್ನುವಂಥದ್ದು ನಮ್ಮ ಮನೆಯ ಹೆಸರು ಅದು.
ಬನ್ನೂರಿನ ಆನೆ ಮಜಲಿನಲ್ಲಿರುವಂಥ ಜೋಡಿ ಕಟ್ಟೆಯ ಇತಿಹಾಸ ತಿಳ್ಕೊಂಡ್ರಲ್ಲ, ಅದರ ಜೊತೆಗೇನೆ ಇಲ್ಲಿಗೆ ದೊಂದಿ ಬೆಳಕಿನಲ್ಲಿ ಶ್ರೀದೇವರನ್ನ ಬರಮಾಡಿಕೊಳ್ಳುವಂಥದ್ದು ಕೂಡ ವಿಶೇಷವಾಗಿರುವಂಥದ್ದು. ಈ ಒಂದು ಜೋಡಿ ಕಟ್ಟೆ ಅನ್ನುವಂಥದ್ದು ಆರಂಭ ಆಗಿದ್ದು ಹೇಗೆ ಅಂತ ಹೇಳಿದರೆ, ಪತಿ ತನ್ನ ಪ್ರೀತಿಯ ಪತ್ನಿಗೋಸ್ಕರ ಒಂದು ಕಟ್ಟೆಯನ್ನ ಕಟ್ಟಿದ್ರು, ಇನ್ನೊಂದು ಪತಿಯ ಹೆಸರಿನಲ್ಲಿ ಇರುವಂಥದ್ದು, ಹಾಗಾಗಿ ಜೋಡಿ ಕಟ್ಟೆಗಳು ಆಯಿತು ಅನ್ನುವಂಥದ್ದು. ಇನ್ನೊಂದು ಆನೆ ಮಜಲು ಅಂತ ಹೇಳಿದ್ರೆ ಇಲ್ಲಿ ಫೇಮಸ್. ಹಾಗಾಗಿ ಆನೆ ಮಜಲಿಗೆ ಎಂಟ್ರಿ ಕೊಡೋ ಜಾಗದಲ್ಲಿ ಎರಡು ಕಟ್ಟೆಗಳನ್ನು ನಿರ್ಮಾಣ ಮಾಡಿ ಅಲ್ಲಿಂದ ಮುಂಚೆ ತಮ್ಮ ಆನೆಯ ಆನೆ ಮಜಲು ಅನ್ನುವಂಥದ್ದು ಹೆಸರುವಾಸಿಯಾಗಿರುವಂಥದ್ದು, ರಕ್ಷಣೆಗೋಸ್ಕರ ಮಾಡಿರುವಂತಹ ಎರಡು ಕಟ್ಟೆಗಳು ಅನ್ನುವಂಥದ್ದು ಇಲ್ಲಿನ ಇತಿಹಾಸ. ಹಾಗಾಗಿ ಈ ಎರಡೂ ಕಟ್ಟೆಯಲ್ಲಿ ಕೂಡ ಶ್ರೀ ಮಹಾಲಿಂಗೇಶ್ವರ ದೇವರು ವಿರಾಜಮಾನರಾಗಿ ಪೂಜೆಯನ್ನು ಸ್ವೀಕಾರ ಮಾಡ್ತಾರೆ. ಬನ್ನೂರಿನ ಭಾಗದಲ್ಲಿ ತುಂಬಾನೇ ಸ್ಪೆಷಲ್ ಆಗಿರುವಂಥದ್ದು ಅಂತ ಹೇಳಿದ್ರೆ ಈ ಜೋಡಿ ಕಟ್ಟೆ. ಎಸ್, ಇದಾಗಿತ್ತು ಈ ಹೊತ್ತಿನ ವಿಶೇಷ. ಕ್ಯಾಮ್ರಾ ಪರ್ಸನ್ ಸುಧಾಕರ್ ಪಡೀಲ್ ಜೊತೆ ಸುಮಿತ್ರಾ ಬಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.